ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಬೀದರ್ ತಾಲೂಕಿನ ಮಾಳೆಗಾಂವ್ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಅನಾವರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಮೂರ್ತಿ ಕಾರ್ಯಕ್ರಮಕ್ಕೂ ಮುನ್ನ ಬಿಜೆಪಿ ನಾಯಕರಾದಂತಹ ಈಶ್ವರ್ ಸಿಂಗ್ ಠಾಕೂರ್ ಅವರು ಡೊಳ್ಳು ಹೊಡೆದು ಮೆರವಣಿಗೆಗೆ ಚಾಲನೆ ನೀಡಿ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆಯೊಂದಿಗೆ ಆಗಮಿಸಿ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗೆ ಹೂವಿನ ಹಾರವನ್ನು ಹಾಕಿ ಮೂರ್ತಿ ಉದ್ಘಾಟನೆ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ಪಂಡಿತರಾವ್ ಚಿದ್ರಿ, ಬಾಬು ಮಲ್ಕಾಪುರ್, ಅಮೃತರಾವ್ ಚಿಮಕೋಡೆ, ಶಶಿಕಾಂತ್ ಎಸ್ ಪಾಟೀಲ್ ಚೌಳಿ ಹಾಗೂ ಗ್ರಾಮದ ಮಹಿಳೆಯರು, ಪುರುಷರು, ಅಭಿಮಾನಿಗಳು ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದಂತ ವ್ಯಕ್ತಿ ಇವತ್ತ ನಮ್ಮ ಗ್ರಾಮದಲ್ಲಿ ಇವತ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಸ್ಥಾಪನೆ ಮಾಡಿದ್ರಿ. ಇದಕ್ಕೂ ತಮಗೆಲ್ಲರೂ ನನ್ನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಲ್ಲಿ ಆಗಮಿಸಿದಂತ ಅಣ್ಣ ಹಿರಿಯರಾಗಿರ್ತಕ್ಕಂಥ ಪಂಡಿತಣ್ಣವರು ಹಾಗೂ ಆತ್ಮೀಯ ಗೆಳೆಯರಾಗಿರ್ತಕ್ಕ ವಿಶ್ವೇಶ್ವರ ಠಾಕೂರ್ ಅವರು, ಎಲ್ಲ ಊರಿನ ಹಿರಿಯರೆಲ್ಲ, ಮಾಣಿಕಪ್ಪನವರು, ರೆಡ್ಡಿ ಸಾಬರು, ಎಲ್ಲ ಯಾವುದೇ ಹೆಸರು ತಗೊಂಬಂದು ಎಲ್ಲ ಊರಿನ ಹಿರಿಯರು, ಗಣ್ಯರು, ಯುವಕರು ಇವತ್ತ ಇಂಥ ಮಹಾಪುರುಷರು ಇವತ್ತ ಮೂರ್ತಿ ಕೊಡಿಸ್ಬೇಕಾದ್ರೆ ವಿಶ್ವೇಶ್ವರ ಠಾಕೂರ್ನವರು ಕೂಡ ಅವ್ರ ಕಡೆ ಪಾಪ ಇವತ್ತ ಒಂದು ದೇಶದ ಹೋರಾಟ ಮಾಡಿದಂತ ವ್ಯಕ್ತಿ ಮಳೆಗಾಲ ಕೊಡಿಸ್ಬೇಕಾದ್ರೆ ಅವ್ರು ಕೂಡ ದಾನಿ ಕೊಟ್ಟಿದ್ದಾರೆ. ಅದಕ್ಕೆ ದಯವಿಟ್ಟು ಇಂಥವು ಯಾವುದೇ ಕಾರ್ಯ ಆಗಬೇಕಾದ್ರೆ ಸುಮ್ಮನೆ ಸುಮ್ಮನೆ ಆಗಲ್ಲ. ಯಾರ ಕೈಯಲ್ಲಿ ಕೊಡ್ಬೇಕಂದ್ರೆ ಸುಮ್ಮನೆ ಆಗಲ್ಲ, ಮತ್ತು ತಾವು ಮಾಡ್ಬೇಕಂದ್ರೆ ಆಗಲ್ಲ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ತಮ್ಮ ಗ್ರಾಮದಲ್ಲಿ ನೆಲೆಸಿದ್ರಿ. ಯಾವುದೇ ಕುಂದು ಕೊರತೆ ಇಲ್ಲ, ಎಲ್ಲ ಅಣ್ಣತವರು ಒಂದಾಗಿ ಮತ್ತು ಮುಂದಿನ ದಿನದಲ್ಲಿ ಕನಕದಾಸ ಚೌಕ್ ಕೂಡ ಬಹಳ ಭರ್ಜರಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ ಮಾಡೋಣ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಊರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು ಎಲ್ಲರೂ ಮುಂದೆ ಕೂತ್ಕೊಂಡು ದೊಡ್ಡ ಪ್ರಮಾಣದ ಮಾಡ್ಬೇಕಂತ ಮುಂದಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮಳಗೆ ಗ್ರಾಮ ಅಂದ್ರೆ ಇಡೀ ನಮ್ಮ ಬೀದರ್ ಜಿಲ್ಲೆದಾಗಲಿ ಮಾರಿಮ ಮೂಗಿದ್ದಾಗಲ್ಲ ಮಳಗೆ ಗ್ರಾಮ ಅಂತಿಗೆ ಇಲ್ಲೆಲ್ಲ ಪೂರ ಸಂಘಟನೆ ಬಳಗಾವ ಮತ್ತೆಲ್ಲ ಅಣ್ಣ ತಮ್ಮರು ಒಟ್ಟಾಗಿ ಕೂಡಿಸಿ ಎಲ್ಲ ಸಮುದಾಯದ ಅಣ್ಣ ತಮ್ಮಂದಿರು. ಇವತ್ತು ನನ್ನ ಕಳಕಳಿ ಮನವಿ ಅಲ್ಲ, ಯಾವುದೇ ರೀತಿ ನಮ್ಮ ನಮ್ಮ ಭೇದ ಭಾವ ಬೇಡ. ಅವ್ರ ಮಹಾ ವ್ಯಕ್ತಿ ಇವತ್ತು ನಮ್ಮ ಗ್ರಾಮದಾಗ ಕೂಡಿಸಿರಿ. ತಮ್ಮೆಲ್ಲರ ಕೈ ಮೂಡಿಸ ವಂದಿಸ್ತೀನಿ. ಯಾಕಂದ್ರೆ ಸಮಯ ಬಹಳ ಆಗ್ಯದ. ಇನ್ನು ವಿಶ್ವೇಶ್ವರ ಅಣ್ಣವರು, ಪಂಡಿತ ಅಣ್ಣವರು ಮಾತಾಡ್ತಾರ, ಕೇಳಿ.
ಎಲ್ಲ ಅಣ್ಣ ತಮ್ಮಂದರೆ, ತಾಯಂದಿರೇ, ಇವತ್ತ ಸಂಗೊಳ್ಳಿ ರಾಯಣ್ಣ ಈ ದೇಶಕ್ಕಾಗಿ ಬಲಿದಾನ ಕೊಟ್ಟು ಇವತ್ತು ಭಾರತ ದೇಶ ಸ್ವಾತಂತ್ರ್ಯ ಆಗ್ಬೇಕಾದ್ರೆ ಸಂಗೊಳ್ಳಿ ರಾಯಣ್ಣ ಅವನ ಪ್ರಾಣವನ್ನೇ ಬಲಿದಾನ ಕೊಟ್ಟ. ಅಂತ ವೀರ ಪುರುಷ ಈ ದೇಶಕ್ಕಾಗಿ ತನ್ನ ಬಲಿದಾನ ಕೊಟ್ಟಂತ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇವತ್ತು ಮಾಳೆಗಾಂವ್ ಗ್ರಾಮದಲ್ಲಿ ನೀವು ಕೂಡಿಸಿದ್ರಿ. ನೀವೆಲ್ಲರೂ ಇವತ್ತು ಧನ್ಯರಾದ್ರಿ. ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ಆ ದೇಶದ ಪ್ರಾಪರ್ಟಿ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಅವ್ರ ಹುಟ್ಟಿನ ಜಾತಿ ನಮ್ಮ ಸಮಾಜ, ಗೋಂಡ್ ಸಮಾಜ, ಕುರುಬ ಸಮಾಜ ಇದ್ದಿರ್ಬೇಕು. ಆದ್ರೆ ಅವ್ರು ಯಾವ್ದು ಜಾತಿಗೆ ಧರ್ಮಕ್ಕೆ ಸೀಮಿತ ಅಲ್ಲ. ಏ ಕೊಡೋದು ಅದಕ್ಕಾಗಿ ಹೋರಾಟ ಮಾಡಿ ಬ್ರಿಟಿಷರ ವಿರುದ್ಧ ಅವರು ಬಲಿದಾನ ಕೊಟ್ಟರು, ಅವ್ರಿಗೆ ಫಾಸಿ ಹಾಕಿದ್ರು. ಇವತ್ತು ಅವ್ರ ಪ್ರಾಣ ಕೊಟ್ಟರೆ ದೇಶಕ್ಕಾಗಿ. ನಾವು ನೀವೆಲ್ಲರೂ ಇವತ್ತು ಸ್ವತಂತ್ರ ಆಗಿದ್ದೀವಿ. ಇವತ್ತು ಎಲ್ಲಾ ಸಮಾಜಕ್ಕ, ಬರೀ ಒಂದು ನಮ್ಮ ಸಮಾಜಕ್ಕೆ ಅವರು ಏನು ಕೊಡ್ತಕ್ಕಂತಾಗ್ಲಿ, ದೇಶಕ್ಕೆ ಪ್ರಾಣ ಕೊಟ್ಟಿದ್ದಾಗ್ಲಿ, ಇಡೀ ಎಲ್ಲ ಮಾನವ ಕುಲಕ್ಕೆ ಒಳ್ಳೇದಾಗಿದೆ. ಅಂತ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಇವತ್ತು ಮಾಳೆಗಾಂವದಲ್ಲಿ ತಾವೆಲ್ಲರೂ ಕೂಡಿಸಿದ್ರಿ. ಅದಕ್ಕೆ ಪ್ರಮುಖವಾಗಿ ಈಶ್ವರ್ ಸಿಂಗ್ ಠಾಕೂರ್ ಅವರು ಒಂದು ಮೂರ್ತಿಯನ್ನು ದಾನ ಕೊಟ್ಟು ಇವತ್ತು ಸಮಾಜ ಮೇಲೆ ಅವರು ತೋರಿಸ್ಕೊಟ್ಟಾರ, ಇದು ಒಬ್ಬ ಜಾತಿಗೆ ಸಂಬಂಧ ಅಲ್ಲ, ನಾವು ಕೂಡ ಸಂಗೊಳ್ಳಿ ರಾಯಣ್ಣನೇ ಶಿಷ್ಯರಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ಈಶ್ವರ್ ಸಿಂಗ್ ಠಾಕೂರ್ ಅವರು ನಿಮ್ಮೆಲ್ಲರಿಗೂ ಪಾಠ ಕಲಿಸ್ತಾರೆ. ನಮ್ ಭಾರಿ ಖುಷಿ ಆಗ್ತಾ ಇದೆ. ಬಾಬುರಾವ್ ಮಲ್ಕಾಪುರ ಅವರು, ಪಂಡಿತರಾವ್ ಚಿದ್ರಿ ಅವರು ಯಾವ್ದಾದ್ರು ಮೂರ್ತಿ ಕೂಡಿದ್ರೆ ನಾವು ಈ ಜಾತಿಯಾಗಿ ಧರ್ಮದಾಗ ಹುಟ್ಟಿದೇವಿ, ನಾವು ಉಪಕಾರ ಮಾಡ್ದಂಗ ಅದೇನು ಮಾಡ್ದಾಗ ಆಗಲ್ಲ. ಆದ್ರೆ ಇವತ್ತು ಈಶ್ವರ್ ಸಿಂಗ್ ಠಾಕೂರ್ ಅವರು ಸಂಗೊಳ್ಳಿ ರಾಯಣ್ಣನ ನಮ್ಮದು ಕೂಡ ನಮ್ಮ ಲೀಡರ್ ಇದ್ದಾರೆ, ನಾನು ಕೂಡ ಸಂಗೊಳ್ಳಿ ರಾಯಣ್ಣ ಸೇವಾ ಮಾಡ್ತೇನೆ ಅಂತ ಏನ್ ಮಾಡ್ಯಾರಲ್ಲ, ಇವತ್ತು ಆ ಸೇವಾ ಬಹಳ ದೊಡ್ಡದಿದೆ. ಇವತ್ತು ನಿಮ್ಗೆ ಗೊತ್ತಿರ್ಬೇಕು, ಎಲ್ಲಾ ಜಾತಿಗಳಿಗೆ ಸೀಮಿತ ಆಗಿವೆ ನಾವು. ಅಂಬೇಡ್ಕರ್ ಜಯಂತಿ ಮಾಡ್ಬೇಕಾದ್ರೆ ಬರೀ ದಲಿತರು ಮಾಡ್ತಾ ಇದ್ದಾರೆ, ದಲಿತರು ಮಾಡ್ತಾರೆ ಅದಕ್ಕೆ ಅರ್ಥ ಬರಲ್ಲ. ನಾವು ಹಿಂದುಳಿದವರು, ಉಳಿದ ಜಾತಿಯವರು ಅಂಬೇಡ್ಕರ್ ಜಯಂತಿ ಮಾಡ್ಬೇಕು, ಅದಕ್ಕೆ ಅರ್ಥ ಬರ್ತದ. ಬಸವಣ್ಣ ಜಯಂತಿ ಮಾಡ್ಬೇಕಾದ್ರೆ ಬರೀ ಒಂದು ಜಾತಿಯವರು ಲಿಂಗಾಯತರು ಮಾಡ್ತಾ ಇದಾರ, ಅದಕ್ಕೆ ಅರ್ಥ ಬರಲ್ಲ. ಬಸವಣ್ಣ ಈ ಕೆಳ ಜಾತಿಗಳಿಗೆ ಎಲ್ಲಾ ಜಾತಿಗಳಿಗೆ ಸಮಾನತೆ ಕೊಡ್ಬೇಕಂತ ಹೋರಾಟ ಮಾಡಿದ್ರು. ಆ ಬಸವಣ್ಣ ಜಯಂತಿ ನಾವು ಮಾಡಿದ್ರೆ ಅರ್ಥ ಬರ್ತದ. ಈಗ ಸಂಗೊಳ್ಳಿ ರಾಯಣ್ಣ, ಕನಕದಾಸ ಯಾವ್ದಾದ್ರು ಮೂರ್ತಿ ನಾವು ಕೂಡಿಸ್ರಲ್ಲ, ಇವತ್ತ ಈಶ್ವರ್ ಸಿಂಗ್ ಠಾಕೂರ್ ಅದು ಮೂರ್ತಿ ದಾನ ಕೊಡ್ರಲ್ಲ, ಅದಕ್ಕೆ ದೊಡ್ಡ ಅರ್ಥ ಇದೆ. ನಾ ಹೇಳ್ತಕ್ಕಂಥ ಏನಂದ್ರೆ, ಇವತ್ತು ಈಶ್ವರ್ ಸಿಂಗ್ ಠಾಕೂರ್ ಅವ್ರು ಇಷ್ಟೆಲ್ಲ ಸೇರಿ ಒಂದು ಮೂರ್ತಿ ಕೂಡಿಸಿ ಇವತ್ತು ಸಂಗೊಳ್ಳಿ ರಾಯಣ್ಣದ ಒಂದು ಮೂರ್ತಿ ನೀವು ಊರಾಗ ಕೂಡಿಸಿ ಊರಿನ ಹಿರಿಯ ಎಲ್ರಿಗೂ ಇವತ್ತು ನಿಮ್ಗೆ ಸೇವಾ ಮಾಡಕ್ ಅವಕಾಶ ಮಾಡಿಕೊಟ್ಟಾರೆ. ಆ ಈಶ್ವರ್ ಸಿಂಗ್ ಠಾಕೂರ್ ಅವ್ರ ಸೇವೆಯನ್ನ ನಾನು ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಇನ್ನೂ ಮುಂದಿನ ಹುದ್ದೆದಾಗ ಅವ್ರಿಗೆ ಸಂಗೊಳ್ಳಿ ರಾಯಣ್ಣ ಆಶೀರ್ವಾದ ಮಾಡಿ, ನಮ್ಮ ಸಮಾಜ ಕೂಡ ನಿಮ್ಗೆ ಆಶೀರ್ವಾದ ಇದೆ. ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಸಮಾಜ ಮಾಡಿದಂತ ಕೆಲಸ ನಾವೆಂದೂ ಮರೆಯಲೇ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿಲ್ಲಿ ಸೇರಿದಂತ ಎಲ್ಲರೂ ಬಿಸಿಲಾಗಿ ನಿಂತೀರಿ, ಮಾತು ಜಾಸ್ತಿ ಮಾತಾಡಿದ್ರೆ ಅರ್ಥ ಬರಲ್ಲ. ಇಲ್ಲಿ ಸೇರಿದ ತಾಯಿಯಂದ್ರು ಅಣ್ಣ ತಮ್ಮಂದಿರು, ಇವತ್ತು ಸಂಗೊಳ್ಳಿ ರಾಯಣ್ಣ ನೀವು ಊರಾಗ ಕೂತಾರ ಅಂದ್ಮೇಲೆ ಸಂಗೊಳ್ಳಿ ರಾಯಣ್ಣನ ಕೆಲವು ವಿಚಾರಗಳನ್ನ ನೀವು ಅಳವಡಿಸ್ಕೋಬೇಕು. ನಿಮ್ಗೆ ಗೊತ್ತಿರ್ಲಿ, ಸಂಗೊಳ್ಳಿ ರಾಯಣ್ಣಗೆ ಯಾರು ಬೇರೆ ಹಿಡ್ಕೊಟ್ಟಿಲ್ಲ ಬ್ರಿಟಿಷರಿಗೆ, ಅವ್ರು ಸ್ವಾತಂತ್ರ್ಯ ಹಿಡ್ಕೊಟ್ಟನ.
ಅಂದ್ರೆ ನಮ್ ನಮ್ ಸಮಾಜನಾಗೆ ಒಂದು ಒಡಕಿರೋದಾಗ್ಲಿ ಅಥವಾ ನಮ್ದ್ರಲ್ಲಿ ಯಾರಾದ್ರೂ ಬಂದು ಅದ್ರಾಗ ಹಾಲಿನಾಗ ಹೆಂಡಿ ಹಾಕೋದಾಗ್ಲಿ ಬಹಳ ಜನ ಮಾಡ್ತಾರ. ಅದಕ್ಕೆ ನೆನ್ಪಿಟ್ಕೋಬೇಕು. ಸಂಗೊಳ್ಳಿ ರಾಯಣ್ಣ ಇವತ್ತು ಅವರು ಸ್ವಾದ್ರ ಮಾವನೆ ನಿಮ್ಗೆ 5 ಎಕರೆನೋ 10 ಎಕರೆ ಜಮೀನು ಕೊಡದೆ ಅಂದ್ರೆ ಇವ್ರು ಎಲ್ಲಾರಂತ ಹೋಗಿ ತೋರಿದ್ರು. ಬೆಳಗ್ಗೆ ಬೆಳಗ್ಗೆ ರಾಯಣ್ಣ ಅವರು ಹೋಗಿ ಒಂದು ನದಿಯಾಗ ಸ್ನಾನ ಮಾಡ್ತಿದ್ರು. ಅವ್ರು ಇಸುಲಾಡಿದ್ರು ಬಾಯ್ದಾಗ ತಲವಾರ್ ಹಿಡ್ಕೊಂಡು ಮಾಡ್ತಿದ್ರು. ಆ ತಲವಾರ್ದಾಗ ಶಕ್ತಿ ಇತ್ತು. ಅವ್ರಿಗೇನು ಆಶೀರ್ವಾದ ಆಗಿತ್ತಂದ್ರೆ, ಈ ತಲವಾರ್ ಎಲ್ಲಿ ತನ ನಿನ್ ಜೊತೆಗಿರ್ತದ, ನಿನಗ ಸಹಾಯ ಮಾಡ್ತದ, ಈ ತಲವಾರ್ ಬಿಟ್ಟು ಇರ್ಬೇಡ ಅಂತ ಅವ್ರಿಗೆ ಆ ಭಕ್ತರು ಆ ಕಾಲದಾಗಿಂದ ಎಲ್ಲ ಬಹಳಷ್ಟು ಹಿರಿಯರು ಅವ್ರಿಗೆ ಉಪದೇಶ ಮಾಡಿದ್ರು. ಅವ್ರು ಎಲ್ಲಿ ಕುಂತಲ್ಲಿದ್ದಲ್ಲಿ ತಲವಾರ್ ತಗೊಂಡೇ ಹೋಗ್ತಿದ್ರು. ಯಾವಾಗ ಬಿ ಇಸುಲು ಆಡಕ್ ಹೋಗ್ಯಾರ, ಬಾಯ್ದಾಗ ತಲವಾರ್ ಹಿಡ್ಕೊಂಡೆ ಇಸುಲು ಆಡ್ತಿದ್ರು. ಅದ್ರ ಆಗೋತ್ ಒಂದ್ ದಿವ್ಸ ಏನಾಯ್ತು ಅಂದ್ರೆ, ಅವ್ರ ಸ್ವಾದ್ರ ಮಾವ ಊರಾಗಿಂದ ಇಬ್ಬರು ಗೌಡ್ರು ಬಂದೇನಂದ್ರು, ನಿಮ್ ಸ್ವಾದ್ರ ಮಾವ ಇದ್ದೆ ನಾನು, ನಾವು ಊರಾಗಿನ ಗೌಡ್ರು ಇದ್ದೀವಿ, ನಮ್ಮಲ್ಲಿ ಇಷ್ಟ ಭರವಸೆ ಮಾಡ್ರಿ, ಯಾಕೆ ನೀವು ಬಾಯ್ದಾಗ ಹಿಡ್ಕೊಂಡು ಸುಮ್ಮನೆ ತಕ್ಲೀಫ್ ತಗೊಳತ್ತೀರಿ, ಆ ತಲ್ವಾರ್ ನಮ್ ಕೈದಾಗ ಕೊಡ್ರಿ, ನಾವು ಹಿಡ್ಕೊಂಡು ಇಲ್ಲಿ ನಿಂದಿರ್ತೇವು, ನೀವ್ ಇಸುಲು ಆಡ್ರಿ, ಕರೆಕ್ಟ್ ಆಗಿ ಇಸುಲು ಆಡ್ರಿ ಅಂತ ಅವ್ರು ಅವ್ರಿಗೆ ಧೋಕಾ ಮಾಡಿದ್ರು. ನಮ್ ಸ್ವಾದ್ರ ಮಾವ ಏನ ಇವನ್ ಮೇಲೆ ಭರವಸೆ ಮಾಡ್ಬೇಕಂತ ಹೇಳಿ ಆ ತಲ್ವಾರ್ ಅವ್ರ ಕೈದಾಗ ಕೊಟ್ಟು ಆ ಕೆರೆಯಾಗ ಅವ್ರು ಇಸುಲಾಡಕ್ ಹೋಗ್ತಾರ. ಇಸುಲಾಡಕ್ ಹೋದಾಗ ಅವ್ರ ಸ್ವಾದ್ರ ಮಾವ ಮತ್ತು ಅವ್ರಿಬ್ಬರು ಗೌಡ್ರು ಸೇರಿ ಸೀಟಿ ಹೊಡೆದು ಅಂಗ್ರೇಜ್ ಬ್ರಿಟಿಷರಿಗೆ ಕರೆಸ್ತಾರ. ಅವ್ರು ತಲ್ವಾರ್ನ ತಗೊಂಡಿದ್ದೆ, ಅವ್ರು ಬಂದು ಹಿಡ್ಕೋರಿ ಅಂತ. ಅಂದ್ರೆ 4 ದಿನ ಪೈಲೆಗೆ ಮೀಟಿಂಗ್ ಮಾಡಿ ಸಾವಿರಾರು ಮಂದಿ ಬಂದು ಅವ್ರಿಗೆ ಹಿಡ್ಕೊಂಡು ಕಾಲಿಗೆ ಕೈಗೆ ಬೇಡಿ ಹಾಕಿ ತಗೊಂಡು ಹೋಗಿ ಅವ್ರಿಗೆ ಫಾಸಿ ಹಾಕ್ತಾರ. ಅಂದ್ರೆ ಅವ್ರಿಗೆ ಧೋಕಾ ಮಾಡಿದ್ರು ಬೇರೆ ಯಾರಿಲ್ಲ, ಅವ್ರ ಸ್ವಾದ್ರ ಮಾವ. ಅಂದ್ರೆ ಎಲ್ಲಾ ಸಮಾಜ ಹಿಂಗೆ ಒಡಕಿರ್ತಾವ. ದಯಮಾಡಿ ನಮ್ದು ಒಡಕಿದ್ದಿನಾಗ ಇನ್ನೊಬ್ಬರಿಗೆ ಲಾಭ ಆಗ್ತದ. ಆದ್ರೆ ನಿಮ್ಗೆ ಇನ್ನೊಂದು ತಿಳ್ಕೊಳ್ರಿ ನೀವು, ನಾನು ಅವ್ರ ಹುಟ್ಟಿನ ಊರಿಗೆ ಕಿತ್ತೂರ್ಗ ಅವ್ರೆಲ್ಲಾ ಕಡೆ ಹೋಗಿ ನೋಡಿ ಬಂದೆ ನಾನು. ಸಂಗೊಳ್ಳಿ ರಾಯಣ್ಣದ ಒಂದು ಫಿಲಿಂ ಮಾಡಿದ್ರು, ಆನಂದ್ ಅಪ್ಪುಗೋಳ್ ಅಂತ. ಅವರು 500 ಕಂಚಿನ ಮೂರ್ತಿ, 500 ಕಂಚಿನ ಮೂರ್ತಿಗಳು ಕೊಟ್ಟು ಊರೂರಿಗೆಲ್ಲ ಮೂರ್ತಿಗಳು ಕೊಟ್ಟರ. ಸಂಗೊಳ್ಳಿ ರಾಯಣ್ಣ ಎಂತ ದೊಡ್ಡ ಫಿಲಿಂ ಪಿಕ್ಚರ್ ಮಾಡಿದ್ರು ಅವರು. ಅವ್ರಿಗೆ ನಾನು ಹೋದಾಗ ಹೇಳಿದ್ರು, ಸಂಗೊಳ್ಳಿ ರಾಯಣ್ಣನ ಬೆಳಗಾವಂದಾಗ ಬಹಳ ಒಂದು 100 ಫೀಟಿನ ಕಂಚಿನ ಮೂರ್ತಿ ಮಾಡ್ತಾ ಇದ್ದೀನಿ ಅಂತ ನನಗೆ ಹೇಳಿದಾಗ ಅವರೊಂದು ಮಾತು ಹೇಳಿದ್ರು, ಯಾರು ಬೈಮಾನ ಯಾರು ಅನ್ಯಾಯ ಮಾಡ್ತಾರ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡಲ್ಲ. ಅವ್ರ ಸ್ವಾದ್ರ ಮಾವಂತೂ ತೀರ್ಕೊಂಡ, ಆದ್ರೆ ಯಾರು ಗೌಡ್ರು ಇದ್ದಾರು ಊರಾಗಿನವರು, ಅವ್ರ ಮನ್ಯಾಗ ಈಗೊತ್ತು ಬಿ, ಈಗ 200-250 ವರ್ಷದ ಮಾತದ, ಈಗೊತ್ತು ಬಿ ಅವ್ರ ಮನ್ಯಾಗ ಅನ್ನ ಮಾಡಿ ಮುಂಜಾನೆ ಮಾಡಿದ್ರೆ ಮುಂಜಾನೆ ಉಣ್ಬೇಕು, ಸಂಜೆಗೆ ಮಾಡಿದ್ರೆ ಸಂಜೆನೆ ಉಣ್ಬೇಕು. ನೀವು ಉಂಡಿಂದ ಅನ್ನ ಮಧ್ಯಾಹ್ನ ತನಕ ಇಟ್ರಿ, ಈಗೊತ್ತು ಬಿ ಅದ್ರಾಗ ಹುಳು ಬೀಳ್ತಾವಂತ. ಇವತ್ತು ಬಿ ನೀವು ಬೆಳಗಾವಂತ ಹೋಗಿ ಕೇಳಿ ಹೇಳ್ತಾರ. ಅವ್ರ ಹೆಸರು ಮುಂದೆ ಏನಾಯ್ತು ಅಂದ್ರೆ ಇನಾಮ್ದಾರ್ ಅಂತ. ಸಂಗೊಳ್ಳಿ ರಾಯಣ್ಣ ಹಿಡ್ಕೊಟ್ಟ ಇನಾಮ್ದಾರ್ ಆದ, DB Inamdar ಅಂತ ಜನತಾದಳ ಸರ್ಕಾರ, ಹೆಗಡೆ ಸರ್ಕಾರ ಮಿನಿಸ್ಟರ್ ಬಿ ಆದ.
ಆದ್ರೆ ಅವ್ರ ಮನೆ ಉಳ್ಳಕ್ ಹೋದ್ರ ಹುಳ ಬೀಳ್ತಿದ್ವು. ಮುಂಜಾನೆ ಮಾಡಿ ನನ್ನ ಮುಂಜಾನೆ ತಿನ್ಬೇಕು ಅಂದ್ರೆ ಪಾಪ ಮಾಡಿದ್ ಕೂಡ ದೇವ್ರು ಬಿಡಲ್ಲ, ಅವ್ರಿಗೆ ಫಾಸಿ ಹಾಕ್ತಿರಲ್ಲ ಜಮೀನಿಗೆ ನೋಡಿ. ಇವತ್ತು ನೀವು ನಿಮ್ಮ ಕೈಲಿ ಮುಂಜಾನೆ ಮಾಡಿದ ಮಧ್ಯಾಹ್ನ ಉಳ್ಳಕ್ ಆಗಲ್ಲ ನಿಮ್ಗೆ. ಅದಕ್ಕೆ ನಾ ಹೇಳ್ತಕ್ಕಂಥ ಏನಂದ್ರೆ, ಅಂತ ಸತ್ಪುರುಷ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಪ್ರಾಣ ಕೊಟ್ಟಲ್ಲ, ಅಂತವ್ರ ಮೂರ್ತಿ ಇವತ್ತು ಮಾಳೆಗಾಂವದಾಗ ತಾವು ಕೂಡ್ಸಿರ್ ತಾಯಂದಿರು ಅಣ್ಣತಮ್ಮರು ಬಿಸಿಲಾಗ ಎಲ್ಲರೂ ಪಾಪ ತಲೆ ಮೇಲೆ ಕೊಳೆ ಇಟ್ಕೊಂಡು ಬಂದು ಇವತ್ತೇನು ಒಂದು ಮೂರ್ತಿ ಕೂಡ್ಸೋ ಕಾರ್ಯಕ್ರಮ ತಾವೆಲ್ಲ ಭಾಗಿಯಾಗಿದ್ರಿ. ಆ ಸಂಗೊಳ್ಳಿ ರಾಯಣ್ಣ ಎಲ್ಲರಿಗೆ ಆಶೀರ್ವಾದ ಮಾಡಿ, ಮಾಳೆಗಾಂವ್ ಗ್ರಾಮದ ಎಲ್ಲರಿಗೆ ಅವ್ರದ್ದು ಆಶೀರ್ವಾದ ಇರ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಈಶ್ವರ್ ಸಿಂಗ್ ಅವರು ಕೂಡ ಎರಡು ಮಾತಾಡ್ಬೇಕಂತ ಕೊಡ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದ.
ಭಕ್ತ ಕನಕದಾಸಜಿ ಅವರಿಗೆ, ಮಹಾತ್ಮ ಬಸವೇಶ್ವರ ಮಹಾರಾಜರಿಗೆ ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ನಮ್ಮ ಬಾಬುರಾವ್ ಮಲ್ಕಾಪುರಿ ಅವರು ಸುಮಾರು ವರ್ಷಗಳಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘಟನೆಯನ್ನ ಕಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಪಂಡಿತ್ ಚಿದ್ರಿ ಅಣ್ಣವರು ಸಮಾಜಕ್ಕಾಗಿ ST ಪ್ರಮಾಣ ಪತ್ರವನ್ನು ಕೊಡಿಸೋದಕ್ಕಾಗಿ ಅನೇಕ ವರ್ಷಗಳಿಂದ ಹೋರಾಟವನ್ನು ಮಾಡಿ ಸಮಾಜಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಜಾಸ್ತಿ, ಯಾಕಂದ್ರೆ ಬಿಸಿಲು ಬಹಳ ಜಾಸ್ತಿ ಆಗಿದೆ, ನಾನೇನು ಜಾಸ್ತಿ ಮಾತಾಡಲಿಕ್ಕೆ ಹೋಗಿಲ್ಲ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಮಾಳೆಗಾಂವದ ಯುವಕರು, ನಾನು ಹೆಸರು ತಗೊಳ್ಬೇಕಂತ ಹೇಳಿದ್ರೆ ಸಾಕಷ್ಟು ಯುವಕರಿದ್ರಿ. ಜಾಲಿಂದರ್ ಇರ್ಬೋದು, ನಮ್ಮ ವಸಂತ್ ಇರ್ಬೋದು, ಶಿವರಾಯಣ್ಣ ಇರ್ಬೋದು, ಅಥವಾ ಇನ್ನ ಸಾಕಷ್ಟು ಜನ ಯುವಕರು ಎಲ್ಲರೂ ನನ್ನ ಮನಸ್ಸಿನಾಗಿದ್ದಾರೆ. ಎಲ್ಲ ಯುವಕರು ಬಂದಾಗ, ಅಣ್ಣ ಬಹಳ ವರ್ಷ ಆಯ್ತು ರಾಯಣ್ಣ ಮೂರ್ತಿ ಕೂಡಿಸ್ಬೇಕಾಗಿದೆ, ನಿಮ್ ಸಹಕಾರ ಬೇಕು ಅಂದ್ರು. ನೋಡಿ, ನಾನೊಬ್ಬ ದೇಶಕ್ಕೋಸ್ಕರ ಕೆಲಸ ಮಾಡುವಂತ ವ್ಯಕ್ತಿ, ಸಮಾಜಕ್ಕೋಸ್ಕರ ಕೆಲಸ ಮಾಡುವಂತ ವ್ಯಕ್ತಿ. ಎಲ್ಲರೂ ಬಂದು ಕೇಳಿದಾಗ ನಾನು ಹೇಳಿದೆ, ನಾನು ಬಹಳಷ್ಟು ಕಷ್ಟವನ್ನ ಪಡ್ಕೊಂಡು ಸಂಘರ್ಷ ಮಾಡ್ಕೊಂಡು ಬಂದಿರ್ಬೋದು, ಆದರೆ ದೇಶಕ್ಕೋಸ್ಕರ ಬಲಿದಾನ ಮಾಡಿದಂತ ರಾಯಣ್ಣ ಅಂತ ಮಹಾಪುರುಷರ ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ತಾವು ಬಂದಿದ್ರಿ. ಏನೇ ಆಗ್ಲಿ ನಿಮ್ಮ ಮನಸ್ಸಿನ ಇಚ್ಛೆ ಇರುವ ಹಾಗೆ ನಾನು ಮೂರ್ತಿಯನ್ನ ಕೊಡ್ತೇನೆ ಅನ್ನುವಂತ ಮಾತನ್ನ ನಾನು ಅವ್ರಿಗೆ ಹೇಳಿದೆ. ಯಾಕಂದ್ರೆ ನಮಗೂ ಕೂಡ ಸೌಭಾಗ್ಯನೇ, ಒಬ್ಬ ಮಹಾಪುರುಷರು ಎಲ್ಲರಿಗೂ ಭಾಗ್ಯ ಸಿಗುವುದಿಲ್ಲ. ನಾವು ನಿರಂತರವಾಗಿ 30-35 ವರ್ಷಗಳಿಂದ ಸಮಾಜ ಮತ್ತು ದೇಶ ಅಂತೇಳಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ. ರಾಜಕೀಯ ಇಚ್ಛೆ ಇಟ್ಕೊಂಡು ಮಾಡ್ತಾ ಇಲ್ಲ. ಇವತ್ತಿಗೂ ನಮ್ಗೆ ರಾಜಕೀಯ ಇಚ್ಛೆ ಯಾವುದೂ ಇಲ್ಲ. ಸಮಾಜಕ್ಕಾಗಿ ದೇಶಕ್ಕಾಗಿ ಕೆಲಸ ಮಾಡ್ಬೇಕಂತೇಳಿ ನಮ್ಮ ತಂದೆಯವರು ಅದನ್ನೇ ಕಲಿಸ್ಕೊಟ್ರು, ನಮ್ಮ ಪರಿವಾರ ಕೂಡ ಅದನ್ನೇ ಕಲಿಸ್ಕೊಡ್ತು, ಅದನ್ನೇ ಮಾಡ್ಕೊಂಡು ಬರ್ತಾ ಇದೀವಿ. ಮತ್ತೆ ಒಂದು ಮಾತನ್ನ ಹೇಳ್ತೀನಿ, ಏನಾಗ್ಲಿ ನಾವು ಏನಾಗದೇ ಇರ್ಲಿ, ಆದ್ರೆ ಕೊನೆ ಉಸಿರಿರೋ ತನಕ ನಮ್ಮ ಸಮಾಜ ಮತ್ತು ದೇಶಕ್ಕೋಸ್ಕರನೇ ನಾನು ಕೆಲಸ ಮಾಡ್ತೀನಿ, ಅದು ಬಿಟ್ಟು ಏನೂ ಇಲ್ಲ.
ನಾನು ಮಾತನ್ನು ಹೇಳಿದೆ, ಭೂಮಿ ಪೂಜೆ ಮಾಡೋಣ, ನೀವು ಭೂಮಿ ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿದಾಗ ನಮ್ಮ ಹಿರಿಯರಂತ ಪೆಂಟರೆಡ್ಡಿ ಗುರುಗಳು ಅವರು ಮತ್ತೆ ಎಲ್ಲ ಹಿರಿಯರು ಸೇರ್ಕೊಂಡು ಹೇಳಿದ್ರು, ಒಳ್ಳೆ ಕೆಲಸ ಆಗ್ತಾ ಇದೆ, ಭೂಮಿ ಪೂಜೆಗೆ ನಾವು ಕೂಡ ಎಲ್ಲರೂ ಇರ್ತೀವಿ ಅಂತ ಎಲ್ಲ ಹಿರಿಯರು ಹೇಳಿದ್ರು. ದಯವಿಟ್ಟು ನನಗೆ ಹೆಸರುಗಳು ತಗೊಳ್ಳಿಕ್ಕೆ ಆಗಲ್ಲ, ಎಲ್ಲ ಹಿರಿಯರಿಗೆ ಕ್ಷಮೆಯನ್ನ ಕೇಳ್ತೇನೆ. ತಾವೆಲ್ಲರೂ ಕೂಡ ಹೇಳಿದ್ರಿ. ಅಕ್ಷರಶಃ ಇಲ್ಲಿ ಯುವಕರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಾನು ಹೇಳಿದೆ ಕಟ್ಟಿ ನೀವು ಮಾಡಬೇಕು ಅಂತ ಹೇಳಿದೆ. ರಾತ್ರಿ ಹಗಲತ್ತ ಊರಿನ ಎಲ್ಲರ ಸಹಕಾರವನ್ನು ತಗೊಂಡು ಯುವಕರು ರಾತ್ರಿ ಹಗಲದ ಕೆಲಸವನ್ನ ಮಾಡಿದ್ರು. ಅದನ್ನ ಮರೀಲಿಕ್ಕೆ ಆಗುದಿಲ್ರಿ. ಅವರಿಗೆ ಅದು ಖುಷಿ. ನಾನು ನನ್ನ ಮನಪೂರ್ವಕವಾಗಿ ಅವರ ಇಡೀ ತಂಡಕ್ಕೆ ನಾನು ಮನಪೂರ್ವಕವಾಗಿ ಇವತ್ತು ಧನ್ಯವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನೀವು ಇಷ್ಟೋ ಕಷ್ಟವನ್ನ ಪಟ್ಟಿ ಕಟ್ಟೆಯನ್ನ ಎಲ್ಲ ಊರಿನ ಹಿರಿಯರ ಸಹಕಾರವನ್ನ ತಗೊಂಡು ಮಾಡಿದ್ರಿ. ಇವತ್ತು ಅದ್ಭುತವಾದಂತಹ ಕಾರ್ಯಕ್ರಮ ನಮ್ಮಲ್ಲಾಗಿದೆ. ರಾಯಣ್ಣ ಆಗ್ಲಿ, ಛತ್ರಪತಿ ಶಿವಾಜಿ ಮಹಾರಾಜರಾಗ್ಲಿ, ಮಹಾತ್ಮ ಬಸವೇಶ್ವರ ಆಗ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ನಮ್ಮೆಲ್ಲರಿಗೂ ಕೂಡ ನ್ಯಾಯವನ್ನ ಕೊಟ್ಟಂತ ಮಹಾಪುರುಷರು. ಮತ್ತು ದೇಶದ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಕಿತ್ತೂರಿನ ರಾಣಿಯ ಮಹಾ ಮಾನಸ ಪುತ್ರರಾಗಿ ಇವತ್ತು ಯಾವುದೇ ಕಾರಣಕ್ಕೆ ಬ್ರಿಟಿಷರನ್ನ ನಮ್ಮ ಭಾಗ ಬಿಟ್ಟು ಕೊಡಲ್ಲ ಅಂತೇಳಿ ಬಲಿದಾನ ಮಾಡಿದ್ದು ರಾಯಣ್ಣವರ ಇತಿಹಾಸವನ್ನ ಮರೀಲಿಕ್ಕೆ ಆಗುದಿಲ್ಲ. ಮತ್ತೆ ಇವತ್ತು ನಾನು ಹಾಲುಮತ ಸಮಾಜದ ಇತಿಹಾಸವನ್ನ ಕೂಡ ನಮಗೆ ಮರೀಲಿಕ್ಕೆ ಆಗುದಿಲ್ಲ. ಹಿಮಾಲಯದ ಕೇದಾರ್ನಾಥ್ ಹಿಡ್ಕೊಂಡು ಕನ್ಯಾಕುಮಾರಿಯ ರಾಮೇಶ್ವರಂ ತನಕ ಜ್ಯೋತಿರ್ಲಿಂಗಗಳ ನಿರ್ಮಾಣದಲ್ಲಿ ಪುಣ್ಯಶ್ಲೋಕ್ ತಾಯಿ ಅಹಿಲ್ಯಾಬಾಯಿ ಹೋಳ್ಕರ್ ಪಾತ್ರವನ್ನ ಕೂಡ ಮರೀಲಿಕ್ಕೆ ಆಗುದಿಲ್ಲ. ಅದು ಹಾಲುಮತ ಸಮಾಜದ ಇತಿಹಾಸವನ್ನ ಮರೀಲಿಕ್ಕೆ ಆಗುದಿಲ್ಲ. ಕೊಂಡಾಣ ಕೋಟೆಯನ್ನ ಗೆದ್ದಂತ ತಾನಾಜಿ ಮಾಲುಸರೆಯನ್ನ ಇತಿಹಾಸವನ್ನ ನಮಗೆ ಮರೀಲಿಕ್ಕೆ ಆಗುದಿಲ್ಲ. ಕನಕದಾಸರ ಇತಿಹಾಸವನ್ನ ನಮಗೆ ಮರೀಲಿಕ್ಕೆ ಆಗುದಿಲ್ಲ. ನಮ್ಮ ದೇಶಕ್ಕೆ ದೊಡ್ಡ ಆಸ್ತಿ. ಅದಕ್ಕೋಸ್ಕರ ಇಂತಹ ಒಂದು ಮಹಾಪುರುಷರ ಪಾದದ ಸೇವೆ ಮಾಡುವಂತ ಅವಕಾಶವನ್ನ ತಾವೆಲ್ಲರೂ ಹಿರಿಯರು, ಊರಿನ ಹಿರಿಯರು ಮತ್ತು ಯುವಕರು ನನಗೆ ಕಲ್ಪಿಸಿಕೊಟ್ಟಿರಿ. ಈ ಉಪಕಾರವನ್ನ ನೋಡಿ, ಇದು ನಾನು ಹೇಳ್ತೀನಿ, ದೇವಸ್ಥಾನ ಸಾಕಷ್ಟು ಜನ ಕಟ್ಟಿರ್ಬೋದು, ಆದ್ರೆ ಸೌಭಾಗ್ಯ, ಮೂರ್ತಿ ಸ್ಥಾಪನೆ ಮಾಡುವಂತ ಸೌಭಾಗ್ಯ ಯಾರಿಗೂ ಸಿಗುದಿಲ್ಲ. ಯಾರ ಹಣೆ ಬರದಲ್ಲಿ ಇರ್ತದ ಅವರಿಗೆ ಮಾತ್ರ ಸಿಗ್ತದ. ಅಂತ ಒಂದು ಹಣೆ ಬರ ಸೌಭಾಗ್ಯವನ್ನ ತಾವೆಲ್ಲರೂ ಕೂಡ ಕಲ್ಪಿಸ್ಕೊಟ್ಟಿದ್ರಿ. ಒಬ್ಬ ದೇಶಭಕ್ತನ ಅಳಿಲು ಸೇವೆ ಮಾಡುವಂತ ಅವಕಾಶವನ್ನ ಊರಿನೆಲ್ಲ ಹಿರಿಯರು, ಯುವಕರು, ತಾಯಂದ್ರು ಸೇರಿ ಇವತ್ತು ಇಷ್ಟು ಬಿಸಿಲು ಒಳಗೆ ಕುಂಭ ಕಲಶವನ್ನ ತಕೊಂಡು ನಮ್ಮ ದೇಶಭಕ್ತ ರಾಯಣ್ಣವರ ಮೆರವಣಿಗೆಯಲ್ಲಿ ತಾಯಂದ್ರು ಕೂಡ ಭಾಗಿಯಾಗಿದ್ರಿ. ನಿಮ್ಮೆಲ್ಲರಿಗೆ ನಾನು ಶಿರಬಾಗಿ ನಮಸ್ಕರಿಸಿ, ಯಾವತ್ತೂ ಕೂಡ ಈಶ್ವರ್ ಸಿಂಗ್ ಠಾಕೂರ್ ಬೀದರ್ನಲ್ಲಿ ಬದುಕಿರುವ ತನಕ ನನ್ನ ಮಾತು ಹೇಳ್ತೇನೆ, ನಮ್ಮ ಹಣೆ ಮೇಲೆ ಭಂಡಾರ ಇದೆ, ಕುಂಕುಮ ಇದೆ, ವಿಭೂತಿ ಇದೆ, ಎಲ್ಲವೂ ನಮ್ಮ ಹಣೆ ಮೇಲೆ ಇದೆ. ನಮ್ಮ ಹಿರಿಯರು ಕೂಡ ಇದನ್ನ ನಮಗೆ ಸೌಭಾಗ್ಯದಿಂದ ಇರ್ಬೇಕಂತ ಹೇಳ್ಕೊಟ್ಟಿದ್ದಾರೆ. ನಾನು ಬದುಕಿರುವ ತನಕ ನಮ್ಮ ಸಮಾಜದ ಬೆನ್ನೆಲುಬಾಗಿ ನಾನು ಇರ್ತೇನೆ ಅಂತೇಳಿ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರಿಗೆ, ಛತ್ರಪತಿ ಶಿವಾಜಿ ಮಹಾರಾಜರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಬಸವೇಶ್ವರ ಅವರಿಗೆ, ಭಾರತ್ ಮಾತಾ ಕಿ. ಧನ್ಯವಾದಗಳು.
भारत स्वतंत्रता संग्राम के पहले क्रांतिकारी 1857 के क्रांति से पहले कर्नाटक राज्य के कित्तूर भाग में कित्तूर रानी चन्नम्मा के मानस पुत्र क्रांतिवीर संगोಳ್ಳಿ रायण्णा, जिनको हम कहते हैं कि पहले आज़ादी से पहले की लड़ाई आज़ादी की कित्तूर साम्राज्य ने अंग्रेजों के खिलाफ में लड़ी थी। ऐसे महान संगोಳ್ಳಿ रायण्णा जी का यह प्रतिमा आज मेरे विधानसभा क्षेत्र के मालेगांव में विराजमान हुई है और मालेगांव के सभी युवा मित्रों को मैं बहुत बहुत धन्यवाद देता हूं, जिन्होंने मुझे एक अवसर दिया कि एक देशभक्त की सेवा करने का, देशभक्त रायण्णा जी के प्रतिमा को विराजित करने का एक सुवर्ण मौका यहाँ के युवाओं ने, यहाँ के बुजुर्गों ने मुझे दिया। मैं बहुत अपने आप को धन्य मानता हूँ, क्योंकि हम देश के प्रति काम करने वाले हैं और देश में जितने भी क्रांतिकारी जन्मे हैं उनके बारे में श्रद्धा और भक्ति हम में है। और क्रांतिवीर संगोಳ್ಳಿ रायण्णा जी का आज जो विधिवत स्मारक का उद्घाटन हुआ है, इसके पीछे यहाँ के अनेकों युवाओं ने इस अद्भुत कट्टे को बनाने का काम भी किया है। बहुत परिश्रम उन्होंने किया है और पूरे मालेगांव के बंधुओं ने उन युवाओं को समर्थन दिया है और मुझे भी एक छोटी सी सेवा करने का मौका दिया है। मैं पुनः एक बार मालेगांव के समस्त जनता को, मातृशक्ति को, युवा मित्रों को मेरी ओर से बहुत बहुत धन्यवाद देता हूं, क्योंकि मुझे भी देशभक्तों की सेवा में भाग लेने का अवसर आपने दिया है। आप सभी का बहुत बहुत धन्यवाद। इसी प्रकार से कुछ ही दिनों में पास में मिर्जापुर में सनातन धर्म की सुरक्षा करने वाले आज जो हम यहाँ पर खड़े हैं तो जिनके बदौलत माथे के ऊपर टीका भंडारा है, ऐसे छत्रपति शिवाजी महाराज की प्रतिमा भी पासी के मिर्जापुर में कुछ ही मतलब 30 या 35 दिनों के अंदर वो भी प्रतिमा स्थापित हो रही है। हम चाहते हैं कि जिन्होंने भी हमारे देश के लिए, समाज के लिए काम किया है, इन महापुरुषों के प्रतिमाएं अगर बैठेंगी तो आने वाले पीढ़ी को उनका इतिहास को लेकर के भारत की सेवा और भारत माता की सेवा के लिए अग्रसर होने का मौका मिलेगा। धन्यवाद।